ಇವತ್ತು ಕೋಲಾರ ಒಕ್ಕೂಟಕ್ಕೆ ಮೂರನೇ ಅವಧಿಗೆ ಕೋಲಾರ ಹಾಲು ಒಕ್ಕೂಟಕ್ಕೆ ಅಧ್ಯಕ್ಷರಾಗಿ ಅವಕಾಶ ಮಾಡಿಕೊಟ್ಟಂತ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಣ್ಣವರಿಗೆ, ಉಪಮುಖ್ಯಮಂತ್ರಿಗಳಾದಂಥ ಮತ್ತೆ ನಮ್ಮ ಪಕ್ಷದ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರಿಗೆ, ಮತ್ತೆ ಅದೇ ರೀತಿ ನಮ್ಮ ಜಿಲ್ಲಾ ಮಂತ್ರಿಗಳಾದ ಸುರೇಶ್ ಅಣ್ಣವರಿಗೆ, ಮತ್ತೆ ಸಹಕಾರ ಮಂತ್ರಿಗಳಾದಂಥ ರಾಜಣ್ಣವರಿಗೆ, ಮತ್ತೆ ನಮ್ಮ ಸರ್ಕಾರದ ಎಲ್ಲ ಮಂತ್ರಿಗಳು ಕೂಡ, ಮತ್ತೆ ಸರ್ಕಾರ ಅದ್ರ ಜೊತೆಗೆ ವಿಶೇಷವಾಗಿ ಕೋಲಾರ ಜಿಲ್ಲೆಯ ನಮ್ಮ ನಾಯಕರುಗಳು, ಕಾಂಗ್ರೆಸ್ ಪಕ್ಷದ ನಾಯಕರುಗಳಲ್ಲಿ ಹಿರಿಯರು, ನಮ್ಮೆಲ್ಲರ ಮಾರ್ಗದರ್ಶಿಗಳು ಆದಂತ ರಮೇಶ್ ಕುಮಾರ್ ಅನ್ನೋರ ಮಾರ್ಗದರ್ಶನದಲ್ಲಿ ನಮ್ಮ ಕೋಲಾರನ ಶಾಸಕರಾದಂತ ನಮ್ಮ ಮಂಜಣ್ಣವರಾಗಿರ್ಬೋದು, ಮತ್ತೆ ವಿಶೇಷವಾಗಿ ನಮ್ಮ M L C Anil Kumar ಅವರಾಗಿರ್ಬೋದು, ಮತ್ತೆ ವಿಶೇಷವಾಗಿ ನಮ್ಮ ನಜೀರ್ ಅಹಮದ್ ಅಣ್ಣವರು ಅವರಾಗಿರ್ಬೋದು, ಮತ್ತೆ ಎಲ್ಲಾ ಶಾಸಕರು, ನಮ್ಮ ಕಾಂಗ್ರೆಸ್ ಪಕ್ಷದ ಶಾಸಕರುಗಳು ಸಹಕಾರ, ಮತ್ತೆ ನಮ್ಮ ಆಡಳಿತ ಮಂಡಳಿ ನಿರ್ದೇಶಕರುಗಳು, ವಿಶೇಷವಾಗಿ ಹಿರಿಯರು, ಈ ಕೋಲಾರ ಒಕ್ಕೂಟ ವಿಭಜನೆ ಆಗಿ ಬೆಂಗಳೂರಿಂದ ಬಂದಿದ್ದಿನಿಂದ ಹಿಡಿದು ಇಲ್ಲಿವರೆಗೂ ಕೂಡ ಈ ಸಂಸ್ಥೆಯಲ್ಲಿ ಒಂದು ಒಳ್ಳೆ ಕೆಲಸವನ್ನ ಮಾಡಿದಂತ ಎಂ ಇ ಕೃಷ್ಣಪ್ಪನವ್ರ ಮಗ ಜಯಸಿಂಹ ಕೃಷ್ಣಪ್ಪಣ್ಣವರು ಹಿರಿಯರು ಅವರಾಗಿರ್ಬೋದು, ಮತ್ತೆ ಇನ್ನೊಬ್ಬ ಹಿರಿಯರು ನಿರ್ದೇಶಕರು ಈಗ ಆಯ್ಕೆಯಾಗಿರುವ ನಮ್ಮ ಶ್ರೀನಿವಾಸಪುರ ಅನ್ವೇಷಣ್ಣವರಾಗಿರ್ಬೋದು, ಮತ್ತೆ ಎರಡನೇ ಅವಧಿಗೆ ಮಹಿಳಾ ನಿರ್ದೇಶಕರಾಗಿ ಆಯ್ಕೆಯಾಗಿರುವ ಕಾಂತಕ್ಕ ಸೋಮಣ್ಣವರಾಗಿರ್ಬೋದು, ಮತ್ತೆ ನಮ್ಮ ಶ್ರೀನಿವಾಸಪುರ ನೂತನವಾಗಿ ನಿರ್ದೇಶಕರಾಗಿ ಸಂಸ್ಥೆಗೆ ಬಂದಿರುವಂತ ನಮ್ಮ ಕೆ ಕೆ ಮಂಜು ಆಗಿರ್ಬೋದು, ಮತ್ತೆ ನಮ್ಮ ಕೋಲಾರ ತಾಲೂಕಿಂದ ನಮ್ಮ ರಮೇಶ್ ಅವರು ನೂತನವಾಗಿ ಆಯ್ಕೆಯಾದಂತ ರಮೇಶ್ ಅವರಾಗಿರ್ಬೋದು, ಮತ್ತೆ ನಾಮಿನಿ ನಿರ್ದೇಶಕರು ಆದಂತ ಶಂಸೀರ್ ಆಗಿರ್ಬೋದು, ಮತ್ತೆ ಅದ್ರ ಜೊತೆಗೆ ಮಾಲೂರು ಇನ್ನೊಂದು ಕ್ಷೇತ್ರದಿಂದ ನಮ್ಮ ಶ್ರೀನಿವಾಸ್ ಅವರಾಗಿರ್ಬೋದು. ಇವರೆಲ್ಲರ ಸಹಕಾರದಿಂದ ಇವತ್ತು ಈ ಸಂಸ್ಥೆಯ ಮೂರನೇ ಅವಧಿಗೆ ಅಧ್ಯಕ್ಷನಾಗಿದ್ದೀನಿ. ಅದರೊಂದು ಅದರಲ್ಲೊಂದು ವಿಶೇಷ ಏನು, ವಿಭಜನೆ ಮಾಡಬೇಕು ಅಂತ ತೀರ್ಮಾನ ತಗೊಂಡ್ಮೇಲೆ ಸರ್ಕಾರ ವಿಭಜನೆ ಆದ್ಮೇಲೆ ಈ ಒಕ್ಕೂಟದಲ್ಲಿ ಮೊದಲನೇ ಅಧ್ಯಕ್ಷರ ಅವಕಾಶ ಕೂಡ ಸಿಕ್ಕಿದೆ ಅಂತೇಳಿ ನಾನು ಹೆಮ್ಮೆಯಿಂದ ಇವತ್ತು ನಾನು ಹೇಳಬೇಕಾಗ್ತದೆ. ಇದಕ್ಕೆ ಎಲ್ಲಕ್ಕೂ ಕೂಡ ನಮ್ಮೆಲ್ಲ ನಾಯಕರುಗಳು ಆಶೀರ್ವಾದ ಸಹಕಾರ ಜೊತೆಗೆ ನಂಬಿಕೆ ಕೂಡ, ಆ ನಂಬಿಕೆಯನ್ನು ಉಳಿಸ್ಕೊಂಡಂತ ಈ ಸಂಸ್ಥೆಯಲ್ಲಿ ಕೆಲಸವನ್ನ ಮಾಡಂತಹದ್ದು. ಮೊದಲನೇ ಅವಧಿಯಲ್ಲಿ ಕೂಡ ಎರಡೂ ಜಿಲ್ಲೆಯ ನಾಯಕರುಗಳು ಅವತ್ತು ಕೋಲಾರ ಮತ್ತೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಎಲ್ಲಾ ನಾಯಕರುಗಳು ಮತ್ತೆ ಅವತ್ತಿನ ಆಡಳಿತ ಮಂಡಳಿಯು ಕೂಡ ಅವಕಾಶ ಮಾಡಿಕೊಟ್ಟಿದ್ದು. ಮತ್ತೆ ಎರಡನೇ ಅವಧಿಗೂ ಕೂಡ ಎರಡೂ ಜಿಲ್ಲೆಯ ನಾಯಕರುಗಳು ಅವತ್ತು ನಮ್ಮ ಚಿಂತಾಮಣಿ ಸುರೇ ಸುಧಾಕರ್ ಅವರು ಇರ್ಬೋದು ಮತ್ತೆ ಎಲ್ಲ ನಾಯಕರುಗಳು ಕೂಡ ಅವತ್ತು ಕೂಡ ಸಹಕಾರ ಕೊಟ್ಟಿದ್ದು ಎರಡನೇ ಅವಧಿಗೆ. ಮತ್ತೆ ಎರಡನೇ ಅವಧಿಯಲ್ಲಿ ಐದು ವರ್ಷ ಅಧ್ಯಕ್ಷರಾಗಿ ಆಡಳಿತ ಮಾಡಿದ್ದು. ಇವತ್ತು ಮತ್ತೆ ಮೂರನೇ ಅವಧಿಗೆ ಈ ಸಂಸ್ಥೆಯ ಜವಾಬ್ದಾರಿಯನ್ನ ನಮ್ಮ ಹೆಗಲಿಗೆ ಕೊಟ್ಟಿದ್ದಾರೆ. ಈ ಸಂಸ್ಥೆಯಲ್ಲಿ ಒಳ್ಳೆ ಆಡಳಿತ ಮಾಡ್ತಾರೆ ಅನ್ನೋ ನಂಬಿಕೆ ಇಟ್ಟು ಕೊಟ್ಟಿದ್ದಾರೆ. ಆ ನಂಬಿಕೆಯನ್ನು ಉಳಿಸ್ಕೊಂಡಂತ ಆಡಳಿತವನ್ನ ಕೊಡಂತಹದ್ದು ನನ್ನ ಜೊತೆಗೆ ಇವತ್ತೇನು ಹದಿಮೂರು ಜನ ನಿರ್ದೇಶಕರಿದ್ದೀವಿ, ಎಲ್ಲ ನಿರ್ದೇಶಕರು ಕೂಡ ಜವಾಬ್ದಾರಿ ಕೂಡ ಇದೆ. ಈ ಹಾಲು ಒಕ್ಕೂಟವನ್ನ ನಾವು ಐದು ವರ್ಷ ಯಾವ ರೀತಿ ಆಡಳಿತ ಮಂಡಳಿ ನಡೆಸ್ಕೊಂಡ್ ಬಂದ್ವಿ, ಆ ಆಡಳಿತ ಮಂಡಳಿ ತಗೊಂಡಂತ ತೀರ್ಮಾನಗಳು ಮತ್ತೆ ಆ ಆಡಳಿತ ಮಂಡಳಿ ತಗೊಂಡಂತ ಯೋಜನೆಗಳ ಕಾರ್ಯಕ್ರಮಗಳನ್ನ ಒಪ್ಪಿ ಇವತ್ತು ಮತ್ತೆ ಸುಮಾರು ಜನ ಆಯ್ಕೆಯಾಗಿ ಬಂದಿದ್ದಾರೆ, ಕೆಲವರು ಆಯ್ಕೆ ಆಗಿಲ್ಲ. ಆದರೂ ಸಹಿತ ನಮ್ಮ ಮೇಲೆ ಎಲ್ಲರ ಮೇಲೆ ನಂಬಿಕೆ ಇಟ್ಟು ಈ ಸಂಸ್ಥೆಯನ್ನ ಜವಾಬ್ದಾರಿನ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಮ್ಮ ಜಿಲ್ಲಾ ಮಂತ್ರಿಗಳು, ಎಲ್ಲ ಶಾಸಕರುಗಳು ಕೊಟ್ಟಿದ್ದಾರೆ. ಆ ನಂಬಿಕೆಯನ್ನು ಉಳಿಸ್ಕೊಂಡಂತ ಕೆಲಸ ನಾವು ಮಾಡಬೇಕಾಗ್ತದೆ. ಅದ್ರ ಜೊತೆಗೆ ನಮ್ಮ ವಿಭಜನೆ ಆಗಿದ್ದು ಎರಡ್ ಸಾವಿರ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ವಿಭಜನೆ ಆದ್ಮೇಲೆ ನಮ್ಮ ಸರ್ಕಾರ ಆಡಳಿತ ಅಧಿಕಾರಿಯಾಗಿ ಇಲ್ಲಿನ ಕೋಲಾರ ಎ ಸಿ ಅವ್ರನ್ನ ಆಡಳಿತ ಅಧಿಕಾರಿ ಆಗಿ ಅವಕಾಶ ಮಾಡಿಕೊಟ್ಟಾದ್ಮೇಲೆ ಕೂಡ ವಿಭಜನೆ ಆದಾಗ ಆರು ಲಕ್ಷ ಐವತ್ತೆಂಟು ಸಾವಿರದ ಮುನ್ನೂರ ಎಂಬತ್ತೆರಡು ಲೀಟರ್ ಹಾಲಿತ್ತು ಕೋಲಾರ ಚಿಕ್ಕಬಳ್ಳಾಪುರ ವಿಭಜನೆ ಆದ ಸಂದರ್ಭ. ಆಡಳಿತ ಅಧಿಕಾರಿಗಳು ಬಂದ ಮೇಲೆ ಆಡಳಿತ ಅಧಿಕಾರಿಗಳು ಮತ್ತೆ ನಮ್ಮ ಈ ಸಂಸ್ಥೆಯ ಎಲ್ಲ ಅಧಿಕಾರಿಗಳು, ಎಂ ಡಿ ಎಂ ಡಿ ಆಗಿರ್ಬೋದು, ಎಲ್ಲ ಅಧಿಕಾರಿಗಳು ಒಂದು ಒಳ್ಳೆ ಆಡಳಿತವನ್ನ ಕೊಟ್ಟಿರೋದ್ರಿಂದ ನಮಗೆ ವಿಭಜನೆ ಆದ ಆರು ಲಕ್ಷ ಐವತ್ತೆಂಟು ಸಾವಿರ ಲೀಟರ್ ಹಾಲು ಇದ್ದಿದ್ದು ಇವತ್ತು ಎಂಟು ಲಕ್ಷ ಒಂಬತ್ತು ಸಾವಿರ ಲೀಟರ್ ಹಾಲು ಉತ್ಪಾದನೆ ಕೂಡ ಆಗಿದೆ. ಆ ಜೊತೆಗೆ ಹೆಚ್ಚಿಗೆ ಸಂಘಗಳನ್ನು ಕೂಡ ಹೆಚ್ಚಿಗೆ ಮಾಡುತ್ತಾ ಹೋದ್ರಿಂದ ಹಾಲು ಉತ್ಪಾದನೆ ಹೆಚ್ಚಿಗೆ ಆಗಿದೆ. ಅದ್ರ ಜೊತೆಯಲ್ಲಿ ವಿಶೇಷವಾಗಿ ಹಾಲು ಉತ್ಪಾದನೆ ಕೋಲಾರ ಒಕ್ಕೂಟದಲ್ಲಿ ಜಾಸ್ತಿ ಆಗಿರೋದಲ್ಲ, ಕರ್ನಾಟಕ ರಾಜ್ಯದಲ್ಲಿ ಒಂದು ಕೋಟಿ ಎಂಟು ಲಕ್ಷ ಹಾಲು ಉತ್ಪಾದನೆ ಗುರಿಯನ್ನ ಮುಟ್ಟಿದ್ದು ಒಂದು ದಾಖಲೆ. ಅದು ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಲ್ಲಬೇಕಾಗ್ತದೆ. ಕಾರಣ ಏನು ಅಂದ್ರೆ, ಅವರು ಮೊದಲು ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ಐದು ರೂಪಾಯಿ ಪ್ರೋತ್ಸಾಹಧನ ಕೊಡಬೇಕು ಹಾಲು ಉತ್ಪಾದಕರಿಗೆ ಅಂತ ತಗೊಂಡಂತ ತೀರ್ಮಾನದ ಜೊತೆಗೆ, ಎರಡನೇ ಅವಧಿಗೆ ಮುಖ್ಯಮಂತ್ರಿ ಆದ ಮೇಲೆ ನಾಲ್ಕು ರೂಪಾಯಿ ಹೆಚ್ಚುವರಿ ಗ್ರಾಹಕರಿಗೆ ರೇಟನ್ನ ಜಾಸ್ತಿ ಮಾಡಿ ಆ ನಾಲ್ಕು ರೂಪಾಯಿ ನೇರವಾಗಿ ಹಾಲು ಉತ್ಪಾದಕರಿಗೆ ಕೊಡಂತ ತೀರ್ಮಾನ ತಗೊಂಡಿದ್ರಿಂದ ಇವತ್ತು ಆ ತೀರ್ಮಾನದಿಂದ, ಮುಖ್ಯಮಂತ್ರಿ ತಗೊಂಡಂತ ತೀರ್ಮಾನದಿಂದ ಇವತ್ತು ಏನು ನಾಲ್ಕು ರೂಪಾಯಿ ಹೆಚ್ಚಿಗೆ ಮಾಡಿದ್ರು ಅದನ್ನ ನೇರವಾಗಿ ಹಾಲು ಉತ್ಪಾದಕ ಕೊಡಬೇಕು ಅಂತೇಳಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಗೊಂಡಂತ ತೀರ್ಮಾನದಿಂದ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಎಲ್ಲಾ ಒಕ್ಕೂಟಗಳಲ್ಲೂ ಕೂಡ ಹಾಲು ಉತ್ಪಾದಕರು ಹೆಚ್ಚಿಗೆ ಆಗಿದ್ದಾರೆ, ಮತ್ತೆ ಹಾಲು ಉತ್ಪಾದನೆ ಕೂಡ ಹೆಚ್ಚಿಗೆ ಆಗಿದೆ. ಇವತ್ತು ನಮ್ಮ ಕೋಲಾರ ಒಕ್ಕೂಟದಲ್ಲಿ ಎಂಟು ಲಕ್ಷ ಒಂಬತ್ತು ಸಾವಿರ ಹೆಚ್ಚಿಗೆ ಆಗಿದೆ ಅಂದ್ರೆ ಸನ್ಮಾನ್ಯ ಸರ್ಕಾರದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವರಿಗೆ ಇವತ್ತು ಕರ್ನಾಟಕ ರಾಜ್ಯದ ಪರವಾಗಿ ಮತ್ತೆ ವಿಶೇಷವಾಗಿ ನಮ್ಮ ಒಕ್ಕೂಟದ ಪರವಾಗಿ ಕೂಡ ನಾವು ಧನ್ಯವಾದಗಳು ಕೂಡ ಹೇಳಬೇಕಾಗ್ತದೆ. ಇಂಥ ಒಂದು ವಾತಾವರಣ ಸಂದರ್ಭದಲ್ಲಿ ಇವತ್ತು ಕೋಲಾರ ಒಕ್ಕೂಟದಲ್ಲಿ ಹಾಲು ಹೆಚ್ಚಿಗೆ ಉತ್ಪಾದನೆ ಮಾಡೋಕ್ಕೆ ಅತಿ ಹೆಚ್ಚಿನ ಅವಕಾಶಗಳಿದೆ. ಹಾಲು ಉತ್ಪಾದನೆ ಹೆಚ್ಚಿಗೆ ಮಾಡಬಹುದು. ನಾವು ವಿಭಜನೆ ಆಗೋಕ್ ಮೊದಲು ಸುಮಾರು ಹನ್ನೆರಡು ಲಕ್ಷವರೆಗೂ ಕೂಡ ನಾವು ಎರಡು ಜಿಲ್ಲೆಯಲ್ಲಿ ಹಾಲು ಉತ್ಪಾದನೆ ಇತ್ತು. ಒಂದೇ ಸರಿ ನಾವು ವಿಭಜನೆ ಆದ್ಮೇಲೆ ಹಾಲು ಕಡಿಮೆ ಆಗಿದಲ್ಲ ಅನ್ನೋ ಒಂದು ಕೊರಗು ಕೂಡ, ಬೇಜಾರು ಕೂಡ ಇದೆ. ಇವತ್ತು ಆಡಳಿತ ಮಂಡಳಿ ಜವಾಬ್ದಾರಿ ಏನಿದೆ ಅಂದ್ರೆ, ನಮ್ಮದು ನೆಕ್ಸ್ಟ್ ಟಾರ್ಗೆಟ್ ಆಡಳಿತ ಮಂಡಳಿ ಇವತ್ತಿಂದ ಒಂದು ವರ್ಷದ ಒಳಗಡೆ ನಮ್ಮ ಒಕ್ಕೂಟದಲ್ಲಿ ಹತ್ತು ಲಕ್ಷ ಲೀಟರ್ ಹಾಲು ಉತ್ಪಾದನೆ ಮಾಡಬೇಕು ಅಂತ ಒಂದು ಗುರಿಯನ್ನ ಇಟ್ಕೊಬೇಕಾಗ್ತದೆ ನಾವು. ಅದು ಮೊದಲ ಆಡಳಿತದ ಆಡಳಿತ ಸಭೆ ಸಭೆಯಲ್ಲಿ ನಮ್ಮ ಆಡಳಿತ ಮಂಡಳಿ ನಿರ್ದೇಶಕರು ಎಲ್ಲರೂ ಕೂಡ ತೀರ್ಮಾನ ತಗೊಂಡು ಒಂದು ವರ್ಷದ ಒಳಗೆ ಹಾಲು ನಮ್ಮ ಒಕ್ಕೂಟದಿಂದ ಪ್ರತಿ ತಾಲೂಕಲ್ಲೂ ಕೂಡ ಹಾಲು ಉತ್ಪಾದನೆ ಹೆಚ್ಚಿಗೆ ಆಗ್ಬೇಕಾಗ್ತದೆ. ಹಾಲು ಹೆಚ್ಚಿಗೆ ಆಗ್ಬೇಕಾದ್ರೆ ಯಾವ ರೀತಿ ಮಾಡಬೇಕು ಅನ್ನೋದ್ರ ಕೂಡ ಒಂದು ಯೋಜನೆಯನ್ನ ನಾವು ತಗಬೇಕಾಗ್ತದೆ. ಈಗಾಗಲೇ ಆಡಳಿತ ಅಧಿಕಾರ ಇದ್ದಂತ ಸಂದರ್ಭದಲ್ಲಿ ಸಂಘಗಳನ್ನ ಹೆಚ್ಚಿಗೆ ಮಾಡಿದ್ರಿಂದ ಹಾಲು ಕೂಡ ಹೆಚ್ಚಿಗೆ ಆಗಕ್ಕೆ ಅವಕಾಶ ಸಿಕ್ಕಿದೆ. ಅದೇ ರೀತಿ ನಾವು ಒಂದು ವರ್ಷದಲ್ಲಿ ಸುಮಾರು ನೂರಿಂದ ನೂರೈವತ್ತು ಹಾಲು ಉತ್ಪಾದಕರ ಸಹಕಾರ ಸಂಘಗಳನ್ನ ಆರು ತಾಲೂಕಲ್ಲೂ ಕೂಡ ಹೆಚ್ಚಿಗೆ ಸಂಘಗಳನ್ನ ಮಾಡಿ ಹಾಲು ಉತ್ಪಾದಕರನ್ನ ಹೆಚ್ಚಿಗೆ ಮಾಡಿ ಹತ್ತು ಲಕ್ಷ ಲೀಟರ್ ಟಾರ್ಗೆಟ್ ಇಟ್ಕೊಂಡಿದ್ದು ಒಂದು ವರ್ಷಕ್ಕೆ ನಮ್ಮ ಹಾಲು ಉತ್ಪಾದನೆ ನಮ್ಮ ಒಕ್ಕೂಟದಲ್ಲಿ ಮಾಡಬೇಕು ಅಂತೇಳಿ ಕೂಡ ತೀರ್ಮಾನ ಮಾಡ್ಕೊಂಡಿದ್ದೀವಿ. ಅದ್ ಜೊತೆಗೆ ವಿಶೇಷವಾಗಿ ನಮ್ಮಲ್ಲಿ ಹೊಸ ಹೊಸ ಯೋಜನೆಗಳು, ನಮ್ಮಲ್ಲಿ ತಗೊಂಡಂತಹದ್ದು ಯಾವ ಕೂಡ ಯಾವುದು ಕೂಡ ಬಾಕಿ ಇಲ್ಲ. ನಾವು ಈಗಾಗಲೇ ಹೋದ ಆಡಳಿತ ಮಂಡಳಿಯಲ್ಲಿ ಬೇರೆ ಏನೇನು ಬೇಕಿತ್ತೋ ಒಕ್ಕೂಟಕ್ಕೆ ಎಲ್ಲ ಯೋಜನೆಗಳೆಲ್ಲ ತಗೊಂಡ್ಬಿಟ್ಟಿದೀವಿ. ನಮ್ಮ ಮುಂದೆ ಇರೋದು ಏನಂದ್ರೆ ಹೊಸ ಯೋಜನೆಗಳು. ನಾವು ಹಾಲು ಉತ್ಪಾದಕರಿಗೆ ಒಳ್ಳೆ ದರವನ್ನ ಕೊಡ್ಬೇಕಾಗ್ತದೆ. ಅದಕ್ಕೂ ಕೂಡ ನಮ್ಮ ಆಡಳಿತ ಮಂಡಳಿ ಮೇಲೆ ಜವಾಬ್ದಾರಿ ಇದೆ, ಅದು ಕೂಡ ತೀರ್ಮಾನ ತಗೋಬೇಕಾಗ್ತದೆ. ಅದ್ರ ಜೊತೆಗೆ ಏನು ಒಕ್ಕೂಟದಲ್ಲಿ ಮಾರಾಟ ಕಿಂತ ಹೆಚ್ಚಿಗೆ ನಮ್ಮ ಮಾರಾಟದ ಮಾರಾಟ ಮಾಡೋಕ್ಕಿಂತ ಹೆಚ್ಚಿಗೆ ಇವತ್ತು ಹಾಲು ಉತ್ಪಾದನೆ ಹೆಚ್ಚಿಗೆ ಆಗಿರೋದ್ರಿಂದ ಸುಮಾರು ಒಂದೂವರೆ ಲಕ್ಷ ಲೀಟ್ರು ಇವತ್ತು ನಮಗೆ ಮಾರಾಟಕ್ಕಿಂತಲೂ ಹೆಚ್ಚಿಗೆ ಹಾಲು ಉತ್ಪಾದನೆ ಬರ್ತಾ ಇದೆ. ಅದನ್ನ ನಾವು ಬೇರೆ ರಾಜ್ಯಗಳು, ಆಂಧ್ರ ಆಗಿರ್ಬೋದು, ಬೇರೆ ಕಡೆ ಮಾಡೋ ಜೊತೆಗೆ ಬೇರೆ ರೀತಿಯಲ್ಲಿ ಏನು ಉತ್ಪನ್ನಗಳನ್ನ ತಯಾರು ತಯಾರು ಮಾಡಬೇಕು ಅದನ್ನು ಕೂಡ ನಾವು ನಮ್ಮ ಒಕ್ಕೂಟದಲ್ಲಿ ತಗೊಂಡು ಎಷ್ಟೇ ಹಾಲು ಬಂದರೂ ಕೂಡ ಪಕ್ಕದ ರಾಜ್ಯಗಳಿಗೆ ಮಾರಾಟವನ್ನ ವಿಸ್ತರಣೆ ಮಾಡುವಂತ ಒಂದು ಕಾರ್ಯಕ್ರಮ ಕೂಡ ನಾವು ಆಡಳಿತ ಮಾಡಿ ತೀರ್ಮಾನ ತಗೋಬೇಕಾಗ್ತದೆ. ಅದ್ರ ಜೊತೆಗೆ ವಿಶೇಷವಾಗಿ ರೈತರಿಗೆ, ಹಾಲು ಉತ್ಪಾದಕರಿಗೆ ಈಗಾಗಲೇ ಕರ್ನಾಟಕ ರಾಜ್ಯದ ನಮ್ಮ ಸರ್ಕಾರದ ಮಂತ್ರಿಗಳಾದ ರಾಜಣ್ಣ ಅವರು ಒಂದು ತೀರ್ಮಾನ ತಗೊಂಡಿದ್ದಾರೆ. ಆ ಜೊತೆಗೆ ಎನ್ ಡಿ ಡಿ ಬಿ ಕೂಡ ಒಂದು ತೀರ್ಮಾನ ಮಾಡಿದೆ, ಕಾಮನ್ ಸಾಫ್ಟ್ವೇರ್ ಅಳವಡಿಸಬೇಕು ಪ್ರತಿಯೊಂದು ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಅಂತೇಳಿ ಈಗಾಗಲೇ ತೀರ್ಮಾನ ತಗೊಂಡಿರೋದ್ರಿಂದ ನಾವು ಕಡ್ಡಾಯವಾಗಿ ನಾವು ಕಾಮನ್ ಸಾಫ್ಟ್ವೇರು ಪ್ರತಿಯೊಂದು ಸಂಘದಲ್ಲಿ ಕೂಡ ನಾವು ಮಾಡಬೇಕಾಗ್ತದೆ. ಅದರಿಂದ ಏನಾಗ್ತದೆ ಅಂದ್ರೆ ಹಾಲು ಉತ್ಪಾದಕರಿಗೆ ಫ್ಯಾಟ್ ಮೇಲೆ ನಾವು ರೇಟ್ ಕೊಡಬಹುದು, ಗುಣಮಟ್ಟದ ತಕ್ಕಂಗೆ ಹಾಲು ರೇಟ್ ಅನ್ನ ಕೊಡಬಹುದು. ಅದು ಅವಾಗ ಏನಾಗ್ತದೆ, ಯಾರು ಒಳ್ಳೆ ಗುಣಮಟ್ಟದ ಹಾಲನ್ನ ಕೊಡ್ತಾರೆ ಆ ಹಾಲಿನ ಮೇಲೆ ಫ್ಯಾಟ್ ಇದ ಮೇಲೆ ರೇಟ್ ಅನ್ನ ನಿಗದಿ ಮಾಡುವಂತ ಅವಕಾಶ ಇರ್ತದೆ. ಅದನ್ನು ಪ್ರಾರಂಭ ಮಾಡಿದೀವಿ ನಾವು. ಹಂಡ್ರೆಡ್ ಪರ್ಸೆಂಟ್ ಹಾಲು ಉತ್ಪಾದಕರ ಸಹಕಾರ ಸಂಘಗಳಲ್ಲಿ, ಎಲ್ಲಾ ಸಂಘಗಳಲ್ಲಿ ಕಾಮನ್ ಸಾಫ್ಟ್ವೇರ್ ಅನ್ನ ಅಳವಡಿಸುವಂತ ತೀರ್ಮಾನ ಕೂಡ ನಮ್ಮ ಮುಂದೆ ನಾವು ತಗೋಬೇಕಾಗ್ತದೆ ಆದಷ್ಟು ಬೇಗನೆ. ಅದ್ರ ಜೊತೆಗೆ ಹೋದ ಆಡಳಿತ ಮಂಡಳಿಯಲ್ಲಿ ನಾವು ಯೋಜನೆಗಳನ್ನ, ಹೊಸ ಹೊಸ ಯೋಜನೆಗಳನ್ನ ತಗೊಂಡಿದ್ವಿ. ಸುಮಾರು ನಲವತ್ತು ವರ್ಷ ಆಯ್ತು, ನಲವತ್ತು ವರ್ಷಕ್ಕಿಂತ ಹೆಚ್ಚಿಗೆ ಆಯ್ತು ಬೆಂಗಳೂರಿಂದ ಕೋಲಾರ ವಿಭಜನೆ ಆಗಿ ಬಂದು ಹೊಸ ಯೋಜನೆಗಳನ್ನ ತಗೊಳಕ್ಕೆ ಅವಕಾಶ ಸಿಕ್ಕಿರ್ಲಿಲ್ಲ. ಅಂತ ಅವಕಾಶಗಳನ್ನ ನಾವು ಐದು ವರ್ಷ ಆಡಳಿತ ಮಂಡಳಿಯಲ್ಲಿ, ಅದ್ರ ಜೊತೆಗೆ ಐದು ವರ್ಷ ಆಡಳಿತ ಮಂಡಳಿ ಅನ್ನೋದಕ್ಕಿಂತಲೂ ಆ ಮಂಡಳಿಗೆ ಸಹಕಾರ ಕೊಟ್ಟಂತ ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿಗಳು ಬರೀ ಒಂದೂವರೆ ವರ್ಷದಲ್ಲಿ ತಗೊಂಡಂತ ತೀರ್ಮಾನ. ನಾವು ನಮ್ಮ ಸರ್ಕಾರ ಬಂದ್ಮೇಲೆ ಮುಖ್ಯಮಂತ್ರಿಗಳ ಸಹಕಾರ ತಗೊಂಡು, ಜಿಲ್ಲಾ ಮಂತ್ರಿಗಳ ಸಹಕಾರ ತಗೊಂಡು, ನಮ್ಮ ತಾ ಜಿಲ್ಲೆಯ ಶಾಸಕರ ಸಹಕಾರ ತಗೊಂಡು, ಆಮೇಲೆ ಸಹಕಾರ ಮಂತ್ರಿಗಳು ರಾಜಣ್ಣವರ ಸಹಕಾರ ತಗೊಂಡು ನಮ್ಮ ಮೂರು ಪ್ರಾಜೆಕ್ಟ್ಗಳನ್ನ ತಗೊಂಡ್ವಿ. ಏನು ಹಳೆ ಡೈರಿ ಇತ್ತು ಸುಮಾರು ನಲವತ್ತು ವರ್ಷದಿಂದ, ಅದು ಅದನ್ನ ನಾವು ಹೊಸ ಯೋಜನೆಗಳನ್ನ ಒಳ್ಳೆ ಟೆಕ್ನಾಲಜಿ ಯೋಜನೆಗಳನ್ನ ತಗೋಬೇಕು ಅಂತೇಳಿ M E K golden dairy, M E ಕೃಷ್ಣಪ್ಪನ ಹೆಸರಲ್ಲಿ ಡೈರಿನ ಕಟ್ಟಬೇಕು ಅಂತೇಳಿ ಪ್ರಾರಂಭ ಮಾಡಿದ್ದು ಅದು ನಿಂತಿತ್ತು. ಅದನ್ನು ನಮ್ಮ ಸರ್ಕಾರ, ಮುಖ್ಯಮಂತ್ರಿ ಸಹಕಾರದಿಂದ ಈಗಾಗಲೇ ಅದನ್ನ ಸುಮಾರು ಇನ್ನೂರ ಹತ್ರ ಹತ್ರ ಇನ್ನೂರ ಐವತ್ತು ಕೋಟಿಯಲ್ಲಿ ಈಗಾಗಲೇ ಎಂ ಬಿ ಕೆ ಗೋಲ್ಡನ್ ಡೈರಿನ ಪ್ರಾರಂಭ ಮಾಡಿ ನನ್ನ ಪ್ರಕಾರ ಒಂದು ಆದಷ್ಟು ಬೇಗನೆ ಮುಗಿತಾ ಇದೆ. ಅದಕ್ಕೆ ಡಿಸೆಂಬರ್ ಇಪ್ಪತ್ತೈದರ ಒಳಗಡೆ ಈ ಡೈರಿನ ಕಂಪ್ಲೀಟ್ ನಾವು ಡೈರಿ ಕೆಲಸವನ್ನ ಪೂರ್ಣಗೊಳಿಸಿ, ಅದರಿಂದ ಆ ಡೈರಿ ಕಂಪ್ಲೀಟ್ ಆಗಿ ನಾವು ಏನಿಲ್ಲಿ ಹಳೆ ಮಿಷನ್ಗಳು ಮತ್ತೆ ಹಳೆ ಡೈರಿನ ಇಟ್ಕೊಂಡಿದ್ದೀವಿ ಅದು ಶಿಫ್ಟ್ ಆದ್ರೆ ಒಂದು ವರ್ಷಕ್ಕೆ ನಮಗೆ ಮೂರು ಕೋಟಿ ರೂಪಾಯಿ ಎಂ ಇ ಕೆ ಗೋಲ್ಡನ್ ಡೈರಿಗೆ ಉದ್ಘಾಟನೆ ಆದ್ಮೇಲೆ ಈ ಸಂಸ್ಥೆಗೆ ಉಳಿತಾಯ ಆಗುವಂತ ಅವಕಾಶಗಳು ಕೂಡ ಮೂರು ಕೋಟಿ ರೂಪಾಯಿ ಉಳಿತಾಯ ಆಗ್ತದೆ. ಅದನ್ನು ಆದಷ್ಟು ಬೇಗನೆ ಡಿಸೆಂಬರ್ ಇಪ್ಪತ್ತೈದರಷ್ಟರಲ್ಲಿ ಉಳಿಕೆ ಕೆಲಸವನ್ನ ಮಾಡಿ ನಾವು ತಗೋಬೇಕಾಗ್ತದೆ. ಅದ್ರ ಜೊತೆಗೆ ನಮ್ಮ M E K golden dairy ಮಾಡಿರೋದ್ರ ಪಕ್ಕದಲ್ಲಿ ಜಾಗ ಕೂಡ ಉಳ್ಕೊಂಡು ಇನ್ನೂ ಸ್ವಲ್ಪ ಜಾಗ ಇದೆ. ನಾವು ಹಾಲು ಹೆಚ್ಚಿಗೆ ಉತ್ಪಾದನೆ ಮಾಡೋದು, ಮಾರ್ಕೆಟಿಂಗ್ ಮಾಡೋದ್ರ ಜೊತೆಗೆ ನೂತನವಾಗಿ ಮಾದರಿಯ ನೂತನ ಮಾದರಿಯ ಉತ್ಪನ್ನಗಳು ತಯಾರು ಮಾಡೋದು ಕೂಡ ಆ ಖಾಲಿ ಜಾಗದಲ್ಲಿ ನಾವು ಅವಕಾಶ ಮಾಡ್ಕೊಳ್ಬೇಕು ಅಂತೇಳಿ ಅನ್ಕೊಂಡು ಅದು ಕೂಡ ಕಾರ್ಯಕ್ರಮ ತಗೋಬೇಕಾಗ್ತದೆ. ಅದ್ರ ಜೊತೆಗೆ ವಿಶೇಷವಾಗಿ ನಿಮ್ಗೆಲ್ಲ ಗೊತ್ತಿರೋದೆ, ಹೋದ ಆಡಳಿತ ಮಂಡಳಿಯಲ್ಲಿ ಸೋಲಾರ್ ಪ್ಲಾಂಟ್ ನಮ್ಮ ಭಾರತ ದೇಶದಲ್ಲಿ ಒಂದು ಮಿಲ್ಕ್ ಯೂನಿಯನ್, ಬೇರೆ ಸಂಸ್ಥೆ ಅಲ್ಲ ನಾನು ಹೇಳ್ತಾ ಇರೋದು, ಮಿಲ್ಕ್ ಯೂನಿಯನ್ ಫಸ್ಟ್ ಟೈಮ್ ಹನ್ನೆರಡು ಮೆಗಾವಾಟ್ ಸೋಲಾರ್ ಪ್ಲಾಂಟ್ ಅನ್ನ ಮಾಡಬೇಕು ಅಂತ ತಗೊಂಡಂತ ತೀರ್ಮಾನ. ಆ ತೀರ್ಮಾನ ತಗೊಂಡು ಈಗಾಗಲೇ ಹತ್ತು ಮೆಗಾವಾಟ್ ನನ್ನ ಪ್ರಕಾರ ಹದಿನೈದು ಇಪ್ಪತ್ತು ದಿವಸ ಆಗಿದೆ, ಚಾರ್ಜ್ ಆಗ್ಬಿಟ್ಟಿದೆ. ಹೌದಾ? ಹೌದು, ಹತ್ತು ಮೆಗಾವಾಟ್ ಚಾರ್ಜ್ ಆಗಿದೆ. ಇನ್ನು ಎರಡು ಮೆಗಾವಾಟ್ ರೂಪ್ ಇದೆ, ಎರಡು ಮೆಗಾವಾಟ್ ರೂಪಲ್ಲಿ ಮಾಡಿದ್ವಿ. ಅದೇನು ಹಸಿರು ಮೇವು ಬೆಳೆಯೋದಕ್ಕೂ ಅಂತೇಳಿ ಅದು ಪ್ರಾವಿಷನ್ ಮಾಡ್ಕೊಂಡಿದ್ವಿ, ರೂಪ್ ಟಾಪ್ ಸೋಲಾರ್ ಅಂತ. ಅದು ಎರಡು ಮೆಗಾವಾಟ್ ನನ್ನ ಪ್ರಕಾರ ಇನ್ನೊಂದು ಇಪ್ಪತ್ತೈದು ಆಗಸ್ಟ್ ಆಗಸ್ಟ್ ಅಲ್ಲಿ ಆ ಎರಡು ಮೆಗಾವಾಟ್ ಏನ್ ಬಾಕಿ ಇದೆ ಅದು ಕೂಡ ಚಾರ್ಜ್ ಆಗ್ಬಿಡ್ತದೆ. ಅದು ಚಾರ್ಜ್ ಆಯ್ತು ಅಂದ್ರೆ ಹನ್ನೆರಡು ಮೆಗಾವಾಟ್ ಉತ್ಪಾದನೆ ಆಗ್ತದೆ. ನಮ್ಮ ಒಕ್ಕೂಟದಲ್ಲಿ ಪ್ರತಿ ದಿವಸ ನಾವು ನಲವತ್ತೆಂಟು ಸಾವಿರ ಯೂನಿಟ್ ಕರೆಂಟ್ ಬಳಸ್ತಾ ಇದೀವಿ. ಪ್ರತಿ ಡೇ ನಲವತ್ತೆಂಟು ಸಾವಿರ ಯೂನಿಟ್ ಬೇಕಾಗ್ತದೆ. ಆದ್ರೆ ನಮ್ಗೆ ಉತ್ಪಾದನೆ ಎಷ್ಟು ಬರ್ತಾ ಇದೆ ಆ ಸೋಲಾರ್ ಇಂದ? ಹದಿನಾಲ್ಕು ಲಕ್ಷ ಯೂನಿಟ್ ಉತ್ಪಾದನೆ ಮಾಡ್ತಾ ಇದೀವಿ ನಾವು. ಹದಿನಾಲ್ಕು ಲಕ್ಷ ಯೂನಿಟ್ ಉತ್ಪಾದನೆ ಸೋಲಾರ್ ಪ್ಲಾಂಟ್ ಇಂದ ಬರ್ತದೆ. ಅದರಿಂದ ನಮಗೆ ಈಗಿರೋ ಪ್ಲಾಂಟ್ ಏನು ಈಗಿದೆಯೋ ಈ ಪ್ಲಾಂಟ್ಗೆ ಒಂದು ದಿವಸಕ್ಕೆ ಒಂಬತ್ತು ಲಕ್ಷ ಯೂನಿಟ್ ಬೇಕಾಗ್ತದೆ. ಒಂಬತ್ತು ಲಕ್ಷ ಯೂನಿಟ್ ಬೇಕಾಗ್ತದೆ. ಇನ್ನು ಉಳಿಕೆ ಯೂನಿಟ್ಗಳು ಏನ್ ಮಾಡಬೇಕು ಅಂತಂದಾಗ ನಾವು ನೆಕ್ಸ್ಟ್ ಬೋರ್ಡ್ ಅಲ್ಲಿ ಈ ಆಡಳಿತ ಮಂಡಳಿಯಲ್ಲಿ ಒಂದು ತೀರ್ಮಾನ ತಗೊಬೇಕಾಗ್ತದೆ. ಹೆಚ್ಚುವರಿ ನಮಗೆ ನಮ್ಗೆ ಕರೆಂಟ್ ಇರೋದ್ರಿಂದ ಇದು ಚಿಕ್ಕಬಳ್ಳಾಪುರ ಕೋಲಾರ್ಗೆ ಅಂತ ಮಾಡಿದ್ದು, ವಿಭಜನೆ ಆದ್ಮೇಲೆ ಅಲ್ಲಿನ ಆಸ್ತಿ ಅಲ್ಲಿ ಮತ್ತೆ ಇಲ್ಲಿನ ಆಸ್ತಿ ಇಲ್ಲಿ ಅಂತ ಏನಾಗಿದೆ ಅದ್ರ ಪ್ರಕಾರ ನಮಗೆ ಟೋಟಲ್ ಹನ್ನೆರಡು ಮೆಗಾವಾಟ್ ಉಳ್ಕೊಂಡಿರೋದ್ರಿಂದ ನಮಗೆ ಒಂಬತ್ತು ಸಾವಿರ ಯೂನಿಟ್ ಜೊತೆಗೆ ಇನ್ನೂ ಹೆಚ್ಚಿಗೆ ಇರುತ್ತೆ. ಹೌದು, ನಾವು ಒಂದು ತೀರ್ಮಾನ ಮಾಡ್ತಾ ಈಗಾಗಲೇ ಬಿ ಎಂ ಸಿಗಳಿಗೆ ನಾವು ಈ ಸೋಲಾರ್ ಪವರ್ ಅನ್ನ ಕೂಡ ಬಿ ಎಂ ಸಿಗಳಿಗೆ ಕೊಡಬೇಕು ಅಂತ ಕೂಡ ತೀರ್ಮಾನ ಮಾಡ್ಕೊಂಡಿದ್ವಿ. ಬಿ ಎಂ ಸಿಗಳು ನಮ್ಮ ತ- ನಮ್ಮ ಜಿಲ್ಲೆಯಲ್ಲಿ ಟೋಟಲ್ ಬಿ ಎಂ ಸಿಗಳು ನಮ್ಮಲ್ಲಿ ಎಷ್ಟಿದೆ? ಇನ್ನೂರ ನಲವತ್ತು ನಲವತ್ತು ಬಿ ಎಂ ಸಿಗಳಿದೆ. ಇನ್ನೂರ ನಲವತ್ತು ಬಿ ಎಂ ಸಿಗಳಿಗೆ ಮೂವತ್ತು ಲಕ್ಷ ಯೂನಿಟ್ ಕರೆಂಟ್ ಬೇಕಾಗ್ತದೆ ಪ್ರತಿ ಆ ಮೂರು ಲಕ್ಷ ಮೂರು ಲಕ್ಷ ಯೂನಿಟ್ ಪ್ರತಿ ಡೇ ಬೇಕಾಗ್ತದೆ, ಪ್ರತಿ ಡೇ ಬೇಕಾಗ್ತದೆ. ನಮ್ಮ ಹತ್ರ ಉಳಿಕೆ ಆಗಿರುವಂತ ಪವರ್ ಅನ್ನ ಬಿ ಎಂ ಸಿಗಳಿಗೆ ಕೊಡಬೇಕು. ಅದು ಅದ್ರ ಜೊತೆಗೆ ಇನ್ನೂ ಎರಡು ಲಕ್ಷ ಯೂನಿಟ್ ಉಳಿದಿರ್ತದೆ. ಅದನ್ನ ನಾವು ಬಿ ಎಂ ಸಿಗಳಿಗೆ ಕೊಡೋದು ಕೊಡೋದ್ರಿಂದ ಏನು ಉಳಿತಾಯ ಆಗ್ತದೆ ನಮ್ಗೆ ಅಂದ್ರೆ, ನಾವು ಒಂದು ಲೀಟರ್ ಹಾಲಿಗೆ ಬಿ ಎಂ ಸಿ ಮೇಂಟೆನೆನ್ಸ್ಗೆ ಮೂವತ್ತೆರಡು ಪೈಸಾ ಕೊಡ್ತಾ ಇದೀವಿ ನಾವು ಒಕ್ಕೂಟದಿಂದ. ಮೂವತ್ತೆರಡು ಪೈಸಾ ನಮ್ಮ ಒಕ್ಕೂಟದಿಂದ ಕೊಡ್ತಾ ಇದೀವಿ. ಅದನ್ನ ಕಡಿಮೆ ಮಾಡಿಕೊಂಡು ಆ ಬಿ ಎಂ ಸಿ ಇರುವಂತ ಸಂಘಕ್ಕೆ ನಾವು ಕಡಿಮೆ ಮಾಡಿಕೊಂಡು ಈ ಪವರ್ ಅನ್ನ ಹೆಚ್ಚಿಗೆ ಕೊಟ್ಟಾಗ ಇಲ್ಲಿ ಕೂಡ ಉಳಿತಾಯ ಆಗ್ತದೆ. ಏನು ಮೂವತ್ತೆರಡು ಪೈಸಾ ಕೊಡ್ತಾ ಇದೀವಿ, ಅದರಲ್ಲಿ ಉಳಿತಾಯ ಆಗ್ತದೆ, ಪವರ್ ಅವ್ರಿಗೆ ಉಳಿತಾಯ ಆಗ್ತದೆ. ಬೇರೆ ಮೇಂಟೆನೆನ್ಸ್ ಏನಂತ ಅದು ಮಾತ್ರ ಕೊಡಬೇಕು ಅಂತ ಕೂಡ ತೀರ್ಮಾನ ತಗೋಬೇಕಾಗ್ತದೆ. ಅದ್ರ ಜೊತೆಗೆ ನಾವು ಈಗಾಗಲೇ ಒಂದು ತಿಂಗಳಿಗೆ ನಾವು ಎಂಬತ್ತು ಲಕ್ಷ ಈಗ ನಾವು ಕರೆಂಟ್ ಬಿಲ್ ಕಟ್ತಾ ಇದೀವಿ ಇಲ್ಲಿ. ಈಗ ಈ- ಈಗ ಈ ಒಂದ್ರದ್ದು ಮಾತ್ರ ಹೇಳ್ತಾರೆ, ನಾವು ಎಂಬತ್ತು ಲಕ್ಷ ಕಟ್ತಾ ಇದೀವಿ. ಒಟ್ಟಾರೆ ನಾವು ಒಂದು ಕೋಟಿ ಮೂವತ್ತು ಲಕ್ಷ ಕೊಡ್ತಾ ಇದೀವಿ. ಬಿ ಎಂ ಸಿ ಈ ಪ್ಲಾಂಟ್ ಒಂದು ಕೋಟಿ ಮೂವತ್ತು ಲಕ್ಷ ಈಗಾಗಲೇ ಕಟ್ತಾ ಇದೀವಿ. ಅದ್ರ ಜೊತೆಗೆ ನಮಗೆ ಈ ಬಿ ಎಂ ಸಿಗಳು ನಾವು ಹೊರತುಪಡಿಸಿ ಬಿ ಎಂ ಸಿಗಳು ಬಿಟ್ಟು ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಏಳ್ನೂರ ಐವತ್ತು ಸಂಘ ಇದೆ ನಮ್ಮ ಕೋಲಾರ ಜಿಲ್ಲೆಯಲ್ಲಿ. ಆ ಸಂಘಗಳು ಕೂಡ ಇವತ್ತು ಕರೆಂಟ್ ಬಿಲ್ ಕಟ್ತಾ ಇದ್ದಾರೆ, ಸಂಘ ಬಿಲ್ ಕಟ್ತಾ ಇದ್ದಾರೆ, ಪವರ್ ಬಿಲ್ ಕಟ್ತಾ ಇದ್ದಾರೆ. ಅದಕ್ಕೆ ನಾವೇನ್ ಮಾಡ್ಬೇಕಂದ್ರೆ, ನಮ್ಮ ಕರೆಂಟ್ ಹೆಚ್ಚಿಗೆ ಇರೋದ್ರಿಂದ ಫಿಫ್ಟಿ ಪರ್ಸೆಂಟ್ ಹಾಲು ಉತ್ಪಾದಕರ ಸಹಕಾರ ಸಂಘ ಕರೆಂಟ್ ಯೂಸ್ ಮಾಡಿ, ಅಲ್ಲಿ ಸಿಸ್ಟಮ್ ಇರ್ತದೆ, ಮತ್ತೆ ಕರೆಂಟ್ ಯೂಸ್ ಮಾಡ್ಬೇಕಾಗ್ತದೆ. ಅವ್ರು ನಾವು ಫಿಫ್ಟಿ ಪರ್ಸೆಂಟ್ ನಾವು ಆ, ರಿಯಾಯಿತಿ ಕೊಟ್ಟರು ಕೂಡ ಅದರಿಂದ ಕೂಡ ನಮಗೂ ಹೆಚ್ಚಿಗೆ ದುಡ್ಡನ್ನ ನಮಗೆ ಉಳಿತಾಯ ಆಗ್ತದೆ. ಅದ್ರ ಜೊತೆ.